ಸಂತೆ ದಿನವಾದ ಶುಕ್ರವಾರ ನಗರಸಭೆ ಎದುರಿನ ರಸ್ತೆಯಲ್ಲಿ ದಿಢೀರ್ ಬಾಳೆಗಿಡ ಪ್ರತ್ಯಕ್ಷವಾಗಿದೆ. ರಸ್ತೆಗಳ ಅಧೋಗತಿಯಿಂದ ತಾಳ್ಮೆ ಕಳೆದುಕೊಂಡ ಆಮ್ ಆದ್ಮಿ ಪಕ್ಷ ಮತ್ತು ಆಟೋ ಚಾಲಕರ ಸಂಘಗಳು ಹೊಂಡ ಬಿದ್ದ ರಸ್ತೆಯಲ್ಲಿ ಬಾಳೆಗಿಡ ನೆಟ್ಟು ನಗರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದೆ. ನಗರದೆಲ್ಲೆಡೆ ರಸ್ತೆಗಳಲ್ಲಿ ಹೊಂಡ ಗುಂಡಿಗಳು ಪ್ರತ್ಯಕ್ಷವಾಗಿ ರಸ್ತೆಯೇ ಬಾಯಿ ತೆರೆದಂತಿದೆ. ವಾಹನಗಳು ಮುಗ್ಗರಿಸುತ್ತಿವೆ. ತಾಳ್ಮೆ ಕಳೆದುಕೊಂಡಿರುವ ನಾಗರಿಕರು ನಗರಸಭೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ಕಿಡಿಕಾರುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲೇ ನಗರಸಭೆ ಸಮೀಪದ ಯುದ್ಧ ಸ್ಮಾರಕದ ಬಳಿ ರಸ್ತೆಯಲ್ಲಿ ಬೃಹತ್ ಹೊಂಡ ಪ್ರತ್ಯಕ್ಷವಾಗಿದ್ದು, ಎಚ್ಚೆತ್ತುಕೊಂಡ ಆಮ್ ಆದ್ಮಿ ಕಾರ್ಯಕರ್ತರು ಮತ್ತು ಆಟೋ ಚಾಲಕರು ಗುಂಡಿಯಲ್ಲಿ ಬಾಳೆಗಿಡ ನೆಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಇದು ತಾತ್ಕಾಲಿಕ ಎಚ್ಚರಿಕೆಯಾಗಿದ್ದು, ಶೀಘ್ರ ಹದಗೆಟ್ಟಿರುವ ರಸ್ತೆಗಳ ದುರಸ್ತಿಗೆ ಮುಂದಾಗದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಸಂಘಟನೆಗಳು ಎಚ್ಚರಿಕೆ ನೀಡಿವೆ. ರಸ್ತೆ ಕಾಮಗಾರಿ ನಡೆಯುವಾಗ ಸಂಬಂಧಿಸಿದ ಇಂಜಿನಿಯರ್ಗಳೇ ಉಸ್ತುವಾರಿ ವಹಿಸುವುದರಿಂದ ಮುಂದೆ ಕಳಪೆ ಕಾಮಗಾರಿಯಾದರೆ ಇಂಜಿನಿಯರ್ ಅವರನ್ನೇ ಹೊಣೆ ಮಾಡಿ ಪ್ರತಿಭಟಿಸಲಾಗುವುದು ಎಂದು ಪ್ರಮುಖರು ತಾಕೀತು ಮಾಡಿದ್ದಾರೆ.
ಹಲವಾರು ರೋಡ್ಗಳಿದೆ. ಪ್ರತಿಯೊಬ್ಬರು ಸ್ಕೂಲಿಂದ ಹೋಗೋ ಮಕ್ಕಳಿಗೆ, ಬ್ಯಾಂಕಿಗೆ ಹೋಗುವಂಥ ಮಕ್ಕಳಿಗೆ, ಸ್ಕೂಲ್ಗೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಯ್ತದೆ. ಇಲ್ಲಿ ತೊಂದರೆ ಆಯ್ತದೆ ಅಂದ್ರೆ ಆಟೋ ಡ್ರೈವರ್ಗಳಿಗೆ. ಈಗ ಹೋಗೋ ನಲ್ವತ್ತು ರೂಪಾಯಿ ಬಾಡಿಗೆಗೆ ಐನೂರು ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ಬಂದಿದೆ ನಗರದಲ್ಲಿ. ಅಂತ ನಗರ ಸ್ವಚ್ಛತೆಗೊಳಿಸ್ಬೇಕಂದ್ರೆ ರಸ್ತೆನ ನೀಟಾಗಿ ಮಾಡಬೇಕು. ಅವರು ಆಟೋದವರು ಒಂದು ನಲ್ವತ್ತು ನಲ್ವತ್ತು ರೂಪಾಯಿ ಬಾಡಿಗೆಗೆ ಐನೂರು ರೂಪಾಯಿ ಖರ್ಚು ಮಾಡೋಗುತ್ತೆ. ಅವ್ರು ಟ್ಯಾಕ್ಸ್ ಕಟ್ತಿದ್ದಾರೆ. ಅದನ್ನ ಅದೇ ಟ್ಯಾಕ್ಸ್ ದುಡ್ಡಲ್ಲಿ ರೋಡ್ ರೆಡಿ ಮಾಡ್ಬೋದಲ್ಲ. ಒಂದು ಇವತ್ತು ತಾತ್ಕಾಲಿಕ ಮಾಡ್ತಾರೆ, ಅದು ಯಾವತ್ತು ಐದು ವರ್ಷ ಬರೋದ ಕೆಲಸ ಮಾಡಬೇಕು. ಈಗ ಒಂದು ತಿಂಗಳು ಮಾಡಿ ಕೆಲಸ ಎರಡು ತಿಂಗಳು ಕಿತ್ತೋಗ್ತದೆ. ಆ ಥರ ಕೆಲಸಗಳು ಯಾವ ದಿವಸ ಮಾಡೋಕ್ಕಾಗಬಾರ್ದು. ಜನಗಳಿಗೆ ಒಂದು ಎಲ್ರಿಗೂ ಸಹ ವೆಹಿಕಲ್ ಓಡಿಸೋರಿಗೆ ತೊಂದರೆ ಆಗಬಾರ್ದು. ಯಾಕಂದ್ರೆ ಸಾವು ನೋವು ಬರ್ಬೋದು ಅದರಲ್ಲಿ ಗುಂಡಿಯಿಂದ ಬಿದ್ದು ಅದು ಆ ಥರ ಅನಾಹುತ ಆಗಬಾರ್ದು ಜನಗಳಿಗೆ. ದಯವಿಟ್ಟು ಜಿಲ್ಲಾಡಳಿತ ಆಗಲಿ, ನಗರಸಭೆ ಆಗಲಿ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತಬೇಕು, ಈ ಗುಂಡಿನ ಮುಚ್ಚಬೇಕು ಅಂತ ನಾವು ನಮ್ಮ ಆಟೋ ಚಾಲಕ.
ನಗರದಲ್ಲಿ ನಗರಸಭೆಯಲ್ಲಿ ಈ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರು ಇಲ್ಲ. ಈಗ ಈಗ ಆ, ನಗರಸಭಾ ಆ, ಆ- ಆಯುಕ್ತರು ಮಾತ್ರ ಈ ಕೆಲಸ ನೋಡಬೇಕಾಗ್ತದೆ.
ಆಯುಕ್ತರು.
ಅದಕ್ಕೆ ಆಯುಕ್ತರಿಗೆ ಈಗಲೇ ಹೇಳ್ತಿದ್ದೇವೆ, ಆ, ಅರುಣ್ ಅವರು ಹೇಳಿದ ಹಾಗೆ ನಮ್ಮ ಈ ರಸ್ತೆಯಲ್ಲಿರುವ ಎಲ್ಲ ಗುಂಡಿಗಳನ್ನು ಸೈಂಟಿಫಿಕ್ ಆಗಿ ಆ, ಮುಚ್ಚಬೇಕು. ಮುಚ್ಚಿ ಅದು ಅಟ್ಲೀಸ್ಟ್ ಒಂದು ಆ, ಐದು ವರ್ಷ ಆದರೂ ಪರ್ಮನೆಂಟ್ ಆಗಿ ಇರಬೇಕು ಅಂತೇಳಿ, ಆ, ಅಂಥ ಕೆಲಸವನ್ನು ಮಾಡಿಸ್ಬೇಕು ಅಂತೇಳಿ ಆಯುಕ್ತರಿಗೆ ಮತ್ತು ಇಂಜಿನಿಯರ್ಗಳಿಗೆ ಈ ಈ ಮೂಲಕ.
ಈ ವೇಳೆ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಎಂಕೆ ಅಪ್ಪಯ್ಯ, ಕಾರ್ಯದರ್ಶಿ ಪೃಥ್ವಿ, ಪದಾಧಿಕಾರಿಗಳಾದ ಜೆಎಂ ನಾಸೀರ್ ಅಹಮದ್, ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಮತ್ತಿತರರು ಪಾಲ್ಗೊಂಡಿದ್ದರು.